1967ರಲ್ಲಿ 6 ದಿನಗಳಲ್ಲಿ ಯುದ್ಧ ಗೆದ್ದಿದ್ದ ಇಸ್ರೇಲ್ ಇದೀಗ 12 ದಿನಗಳಲ್ಲಿ ಯುದ್ಧವನ್ನು ಸೋತಿದೆ. 1967ರಲ್ಲಿ ಅರಬ್ ರಾಷ್ಟ್ರಗಳೆಲ್ಲ ಒಟ್ಟಾಗಿ ಇಸ್ರೇಲನ್ನು ಎದುರಿಸಿತು. ಆದರೆ ಈ ಬಾರಿ ಇರಾನ್ ಒಂದೇ ಇಸ್ರೇಲನ್ನು ಎದುರಿಸಿದೆ. ಇದೇ ವೇಳೆ ಇಸ್ರೇಲ್ನ ಜೊತೆಗೆ ಜಗತ್ತಿನ ಬಲಾಢ್ಯ ಶಕ್ತಿಯಾಗಿರುವ ಅಮೆರಿಕ ಕೂಡ ಸೇರಿಕೊಂಡಿತ್ತು. ಇಷ್ಟಾದರೂ ಕೇವಲ 12 ದಿನಗಳೊಳಗೆ ಇಸ್ರೇಲ್ ಕದನ ವಿರಾಮಕ್ಕೆ ಒಪ್ಪಿಕೊಳ್ಳಬೇಕಾಯಿತು. ಆದರೆ ಇರಾನಿನ ಧಾರ್ಮಿಕ ನಾಯಕ ಆಯತುಲ್ಲಾ ಖಾಮಿನಾಯಿ ಅವರ ಹತ್ಯೆ ನಡೆಸಲು ಇಸ್ರೇಲ್ಗೆ ಸಾಧ್ಯವಾಗಲಿಲ್ಲ. ಇರಾನಿನ ಆಡಳಿತವನ್ನು ಬದಲಿಸಲು ಇಸ್ರೇಲ್ಗೆ ಸಾಧ್ಯವಾಗಲಿಲ್ಲ. ಈ ಎಲ್ಲ ಆಕ್ರೋಶವನ್ನು ಇದೀಗ ನೆತನ್ಯಾಹು ಅವರು ಗಾಜಾದ ಜನರ ಮೇಲೆ ತೀರಿಸ್ತಾ ಇದ್ದಾರೆ. ಕದನ ವಿರಾಮ ಜಾರಿಗೆ ಬಂದ ರಾತ್ರಿಯಿಂದ ಬೆಳಗಿನ ನಡುವೆ 86 ಮಂದಿ ಬಡಪಾಯಿಗಳನ್ನು ಅವರು ಹತ್ಯೆ ಮಾಡಿದ್ದಾರೆ. ಇವರಲ್ಲಿ ಹೆಚ್ಚಿನವರು ಆಹಾರಕ್ಕಾಗಿ ನೆರವು ಸಂಸ್ಥೆಗಳ ಮುಂದೆ ಕ್ಯೂ ನಿಂತವರಾಗಿದ್ದರು. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಇಸ್ರೇಲ್ನ ಆಸ್ಪತ್ರೆಯ ಮೇಲೆ ಇರಾನ್ ದಾಳಿ ನಡೆಸಿದಾಗ ನೆತನ್ಯಾಹು ಮೀಡಿಯಾಗಳ ಮುಂದೆ ಆಕ್ರೋಶ ವ್ಯಕ್ತಪಡಿಸಿದ್ರು. ನಾಗರಿಕರನ್ನು ಇರಾನ್ ಗುರಿ ಮಾಡಿದೆ ಎಂದವರು ಹೇಳಿದರು.
They're targeting a hospital. In this hospital, there are patients who are immobile. They can't even move. Right next to it is a children's ward, a baby's ward, infants. They target it. They're targeting civilians because they're a criminal regime.
ಪ್ರತೀಕಾರ ತೀರಿಸುವೆ ಎಂದು ಕೂಡ ಕೂಗಾಡಿದರು. ಅಂದಹಾಗೆ ನಾಗರಿಕರನ್ನು ಗುರಿ ಮಾಡದೇ ಇರುವುದು ಜಾಗತಿಕ ಯುದ್ಧ ನಿಯಮ. ಆದರೆ ಇದೇ ನೆತನ್ಯಾಹು ಹಮಾಸ್ನ ಹೆಸರಲ್ಲಿ ಪ್ರತಿದಿನ ಗಾಜಾದ ನಾಗರಿಕರನ್ನು ಗುರಿ ಮಾಡಿ ಸಾಯಿಸ್ತಾ ಇದ್ದಾರೆ. 2023 ಅಕ್ಟೋಬರ್ 7ರಂದು ಇಸ್ರೇಲ್ನ ಮೇಲೆ ದಾಳಿ ಮಾಡಿದ್ದು ಹಮಾಸ್. ಆದರೆ ಅಂದಿನಿಂದ ಇಸ್ರೇಲ್ ನಡೆಸ್ತಾ ಇರುವುದು ನಾಗರಿಕರ ಹತ್ಯೆ. ಈವರೆಗೆ 56,000ಕ್ಕಿಂತಲೂ ಅಧಿಕ ನಾಗರಿಕರು ಗಾಜಾದಲ್ಲಿ ಹತ್ಯೆಗೀಡಾಗಿದ್ದಾರೆ. ಗಾಜಾದಲ್ಲಿ ಅಮೆರಿಕ ಮತ್ತು ಇಸ್ರೇಲ್ ಬೆಂಬಲಿತ ಗಾಜಾ ಹ್ಯುಮ್ಯಾನಿಟೇರಿಯನ್ ಫೌಂಡೇಶನ್ ನೆರವು ಕೇಂದ್ರಗಳನ್ನು ತೆರೆದಿದೆ. ಆದರೆ ಇಲ್ಲಿ ದಿಕ್ಕುಗಾಣದೆ ಬರುವ ಗಾಜಾದ ನಾಗರಿಕರನ್ನು ಇಸ್ರೇಲ್ ಸೈನಿಕರು ಗುಂಡು ಹಾರಿಸಿ ಕೊಲ್ಲುತ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ಇದು ಡೆತ್ ಟ್ರ್ಯಾಪ್ ಆಗಿ ಬದಲಾಗಿದೆ. ಅಂದಹಾಗೆ ಇಸ್ರೇಲ್ನಲ್ಲಿ ಎಂಥ ಸೆನ್ಸಾರ್ಶಿಪ್ ಇದೆ ಅನ್ನೋದನ್ನು ಜರ್ಮನಿಯ ಪತ್ರಕರ್ತೆ ಸೋಫಿಯಾ video ಹೇಳಿಕೆಯ ಮೂಲಕ ತಿಳಿಸಿದ್ದಾರೆ. ಮಿಲಿಟರಿ ನೆಲೆ ಮತ್ತು ಸೈನಿಕರ ಮೇಲೆ ಇರಾನ್ ನಡೆಸುವ ದಾಳಿಯನ್ನ ವರದಿ ಮಾಡದಂತೆ ಇಸ್ರೇಲ್ ತಡೀತಾ ಇದೆ. ನಾಗರಿಕರು ವಾಸಿಸುವ ಕಟ್ಟಡಗಳ ಮೇಲೆ ಇರಾನ್ ದಾಳಿ ನಡೆಸಿದ್ರೆ ಮಾತ್ರ ವರದಿ ಮಾಡಲು ಅದು ಬಿಡ್ತಾ ಇದೆ. ಗಾಜಾಕ್ಕೆ ಸ್ವತಂತ್ರವಾಗಿ ಹೋಗದಂತೆ ಬೆದರಿಕೆ ಹಾಕ್ತಾ ಇದೆ ಇತ್ಯಾದಿ ಸತ್ಯಗಳನ್ನು ಅವರು ವಿಡಿಯೋದಲ್ಲಿ ಹೇಳಿದ್ದಾರೆ.
Hi, I'm Sophie. I'm a correspondent for German TV ARD covering Israel, the West Bank and Gaza. And I want to talk a little bit about the challenges we're facing here as journalists at the moment. So of course there is a security concern, Iranian missile attacks. So whenever we go out and film, we think about where the closest shelter is. Then there are restrictions, military censorship. And according to these rules, we are only allowed to film and report if civilian targets were hit, residential buildings, for example. But if military or strategic targets were hit, We are not allowed to film and report unless we get the approval of the censor. The military censor says that's because that's sensitive information that Iran is not supposed to get.
ತನ್ನ ನಾಗರಿಕರ ಮೇಲೆ ಇರಾನ್ ದಾಳಿ ನಡೆಸಬಾರದು ಎಂದು ಹೇಳುವ ಅದೇ ನೇತನ್ಯಾಹು ಇನ್ನೊಂದು ಕಡೆ ಗಾಜಾದಲ್ಲಿ ಆ ನಿಯಮವನ್ನು ಪಾಲಿಸದೆ ನಿತ್ಯ ಜನರನ್ನು ಸಾಯಿಸ್ತಾ ಇದ್ದಾರೆ. ನೇತನ್ಯಾಹು ಎದುರಿಸಬೇಕಾದದ್ದು ಹಮಾಸನ್ನು. ಆದರೆ ಅವರು ಜನರನ್ನು ಸಾಯಿಸ್ತಾ ಇದ್ದಾರೆ, ಜನರನ್ನು ಹಸಿವಿಗೆ ದೂಡ್ತಾ ಇದ್ದಾರೆ, ನೆರವು ಕೇಂದ್ರಗಳ ಮೇಲೆ ಆಹಾರಕ್ಕಾಗಿ ಕಾಯ್ತಾ ಇರುವವರ ಮೇಲೆ ಗುಂಡು ಹಾರಿಸ್ತಾ ಇದ್ದಾರೆ. 2023 ಅಕ್ಟೋಬರ್ 7ರ ಹಮಾಸ್ ದಾಳಿಗೆ 2 ವರ್ಷಗಳಾಗ್ತಾ ಬಂದರೂ ತನ್ನದೇ ನಿಯಂತ್ರಣದಲ್ಲಿರುವ ಗಾಜಾದಿಂದ ತನ್ನ ನಾಗರಿಕರನ್ನು ಹಮಾಸ್ನ ಹಿಡಿತದಿಂದ ಬಿಡಿಸಿಕೊಂಡು ಬರಲು ಇಸ್ರೇಲ್ಗೆ ಸಾಧ್ಯವಾಗಿಲ್ಲ ಅನ್ನುವುದನ್ನು ನಂಬುವುದಕ್ಕೂ ಸಾಧ್ಯ ಆಗ್ತಾ ಇಲ್ಲ. ಗಾಜಾ ಅನ್ನುವುದು ಕಾಡು ಪ್ರದೇಶ ಅಲ್ಲ, ಬಯಲು ಭೂಮಿ. ಇಲ್ಲಿಂದ ತನ್ನ ನಾಗರಿಕರನ್ನು ಬಿಡಿಸಿಕೊಂಡು ಬರಲು ಅವರಿಗೆ ಸಾಧ್ಯವಾಗುವುದಿಲ್ಲ ಎಂದಾದರೆ ತನಗೆ ಯಾವ ನಿಯಂತ್ರಣವೂ ಇಲ್ಲದ ಮತ್ತು 2000 ಕಿಲೋಮೀಟರ್ ದೂರ ಇರುವ ಇರಾನಿನ ಅಣುವಿಜ್ಞಾನಿಗಳನ್ನು ಹುಡುಕಿ ಕೊಲ್ಲುವುದು ಇಸ್ರೇಲ್ಗೆ ಸಾಧ್ಯವಾದದ್ದಾದರೂ ಹೇಗೆ? ನಿಜವಾಗಿ ಇಸ್ರೇಲ್ ತನ್ನ ಒತ್ತೆಯಾಳುಗಳನ್ನು ಬಿಡಿಸಿಕೊಳ್ಳುವ ಉದ್ದೇಶದಿಂದ ಗಾಜಾದಲ್ಲಿ ಹೋರಾಡ್ತಾ ಇಲ್ಲ. ಅದು ಗಾಜಾವನ್ನು ವಶಪಡಿಸಿಕೊಳ್ಳುವ ಉದ್ದೇಶವನ್ನು ಹೊಂದಿದೆ. ಅಲ್ಲಿನ ನಾಗರಿಕರನ್ನು ಸತಾಯಿಸಿ ಅಲ್ಲಿಂದ ಬೇರೆಡೆಗೆ ವಲಸೆ ಹೋಗುವಂತೆ ನಿರ್ಬಂಧಿಸುವುದೇ ಅದರ ಉದ್ದೇಶ. ದುರಂತ ಏನಂದ್ರೆ, ಗಾಜಾದ ನಾಗರಿಕರು ತುತ್ತು ಅನ್ನಕ್ಕಾಗಿ ಪರದಾಡ್ತಾ ಇದ್ರು ಮತ್ತು ದಿನನಿತ್ಯ ಹತ್ಯೆಗೆ ಈಡಾಗ್ತಾ ಇದ್ರು. ಜಗತ್ತು ಮೌನವಾಗಿ ನೋಡ್ತಾ ಇದೆ. ಅದೇ ವೇಳೆ ಇಸ್ರೇಲ್ನ ಆಸ್ಪತ್ರೆಗೆ ಇರಾನಿನ ಕ್ಷಿಪಣಿ ಅಪ್ಪಳಿಸಿರುವುದಕ್ಕೆ ಇದೇ ಜಗತ್ತು ಮತ್ತು ಇದೇ ನೇತನ್ಯಾಹು ಎಂತಹ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದರು ಎಂಬುದನ್ನು ನೀವೇ ಆಲೋಚಿಸಿ. ಇದರ ಆಚೆಗೆ ಹಿಪಾಕ್ರಸಿ ಎಂಬುದು ಯಾವುದಿದೆ?
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.